13ನೇ ಸ್ಪಾಟ್ ಮಳೆಯ ನಡುವೆ ಶವದ ಶೋಧ ಕಾರ್ಯ ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಈಗಾಗಲೇ 12 ಜಾಗಗಳಲ್ಲಿ ಉತ್ಖನನ ನಡೆದು ಹೋಗಿದೆ. ಇದು 13ನೇ ಜಾಗ. 2 ಇಟಾಚಿಗಳು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. GPR ತಂತ್ರಜ್ಞಾನದಿಂದ ಗುರುತಿಸಿದ ಸಮಾಧಿ ಆಳ, ಅಲ್ಲೇನೂ ಇದೆ ಎಂಬ ಕುತೂಹಲ ಎಲ್ಲವೂ ಇಂದಿನ ಶೋಧ ಕಾರ್ಯಕ್ಕೆ ಒಂದು ತೀವ್ರತೆಯನ್ನ ನೀಡಿದೆ. ಹೌದು, ಈಗಾಗಲೇ ಆ ಜಾಗದಲ್ಲಿ ಒಂದು ದೊಡ್ಡ ಗುಂಡಿ ತೆಗೆಯಲಾಗಿದೆ. ಆದ್ರೆ ಮಳೆ ಮಾತ್ರ ತುಂಬಾ ಮಳೆ ಬರ್ತಿರೋ ಕಾರಣ ಇದಕ್ಕೆ ಕೆಲಸಕ್ಕೆ ಅಡ್ಡಿ ಆಗ್ತಾ ಇದೆ. ಮಳೆ ಬಿದ್ದರೆ ನೀರು ಗುಂಡಿಗೆ ತುಂಬಿಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಹೀಗೆ ಮಳೆ ಯಾವ ಕ್ಷಣ ಪುನಃ ಸುರಿಯುತ್ತದೋ ಎಂಬ ಆತಂಕ ಕಾರ್ಯಾಚರಣೆಗೆ ಒಂದು ಗಂಭೀರ ಸ್ವರೂಪವನ್ನು ಕೂಡ ಕೊಡ್ತಾ ಇದೆ. ಈ ಸ್ಥಳದಲ್ಲಿ ಅನಾಮಿಕ ದೂರುದಾರನು ನೀಡಿದ ಮಾಹಿತಿ ಸ್ಪಷ್ಟವಾಗಿದೆಯಂತೆ. ಇಲ್ಲಿಯೇ ಶವವಿದೆ, ಅಸ್ಥಿ ಪಂಜರಗಳು ಕೂಡ ಸಿಗ್ತವೆ ನಿಮಗೆ. ಇವನ ಮಾತುಗಳನ್ನ ಕೇಳಿ ಅಧಿಕಾರಿಗಳು ಇಟ್ಟುಕೊಂಡಿರುವ ನಿರೀಕ್ಷೆ 13ನೇ ಸ್ಥಳಕ್ಕೆ ತುಂಬಾ ಜಾಸ್ತಿ ಅಂತ ಹೇಳಬೇಕು. ಬೆಳಗ್ಗೆ GPR ಉಪಕರಣಗಳಿಂದ ಶೋಧ ಆರಂಭವಾಗಿತ್ತು. ಮಧ್ಯಾಹ್ನ ಹೊತ್ತಿಗೆ ಎರಡನೆಯ ಇಟಾಚಿಯು ಸ್ಥಳಕ್ಕಾಗಮಿಸಿ ಪ್ರಕ್ರಿಯೆ ಕೂಡ ವೇಗವನ್ನ ತೆಗೆದುಕೊಳ್ತು. ಗುಂಡಿ ಈಗ 10 ಅಡಿಗೆ ತಲುಪಿದೆ. ಆದರೆ ದೂರುದಾರನ ಹೇಳಿರೋ ಪ್ರಕಾರ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಣ್ಣು ಹಾಕಲಾಗಿದೆ. ಯಾರೋ ಒಬ್ರು ಇಲ್ಲಿ ಜಾಸ್ತಿ ಮಣ್ಣನ್ನ ಹಾಕಿದ್ದಾರೆ, ಆ ಕಾರಣಕ್ಕೋಸ್ಕರ ನೀವು 10 ಅಡಿಗಿಂತ ಹೆಚ್ಚು ನೀವು ಆಳವನ್ನ ಅಗಿಬೇಕಾಗುತ್ತೆ ಅಂತ ಕೂಡ ಮಾಹಿತಿ ದೂರುದಾರ ಅಥವಾ ಅನಾಮಿಕ ವ್ಯಕ್ತಿ ಕೊಟ್ಟಿದ್ದಾನೆ. ಆದ್ರೆ ಇಲ್ಲಿ ಇನ್ನೊಂದು ಕುತೂಹಲ ವಿಷಯ ಏನಪ್ಪಾ ಅಂತಂದ್ರೆ, ಮತ್ತೆ GPR ಯಂತ್ರವನ್ನು ತರಲಾಗಿದೆ. ಮುಂಚೆ ಮೊದಲನೇ ಸ್ಪಾಟ್ ಅಥವಾ ಎರಡನೇ ಸ್ಪಾಟ್ ಅಲ್ಲಿ GPR ಯಂತ್ರಗಳನ್ನು ಉಪಯೋಗಿಸಲಾಗಿತ್ತು. ಇವಾಗ ಮೊದಲನೇದಾಗಿ ಜನರಿಂದನೇ ಆ ಆಳ ಅಗಲ ತಗ್ಸಿ ಆಮೇಲೆ GPR ಮಾಹಿತಿಯೊಂದಿಗೆ ಇವಾಗ ಇಟಾಚಿಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಮುಗಿಬೇಕಾದ ಸಮಯ ಕೂಡ ಬಿಗಿಯಾದ ಟೈಮ್ಲೈನ್ಸ್ ಒಳಪಟ್ಟಿದೆ. ಏಕೆಂದ್ರೆ ಇವಾಗಲೇ 15 ದಿವಸ ಆಗೋಗಿದೆ ಧರ್ಮಸ್ಥಳದಲ್ಲಿ ಇವಾಗ ಉತ್ಖನನ ನಡೆಯಕ್ಕೆ ಶುರುವಾಗಿ SIT ಮೇರೆಗೆ. ಯಾಕೆಂದ್ರೆ ಕೆಲಸ ಮುಗಿಸಿದ ನಂತರ ಆ ಗುಂಡಿಯನ್ನು ಕೂಡ ಮುಚ್ಚಬೇಕಾಗುತ್ತೆ. ಯಾಕೆಂದ್ರೆ 10 ಅಡಿಗಿಂತ ಜಾಸ್ತಿ ಹೋಗಿಂದ ಕೂಡ ಅನಾಮಿಕ ವ್ಯಕ್ತಿ ಹೇಳಿರೋ ಕಾರಣಕ್ಕೋಸ್ಕರ ಮಹಜರು ಪ್ರಕ್ರಿಯೆ ಕೂಡ ನಡಿಬೇಕು. ಕಾಲಮಿತಿಯೊಳಗೆ ಎಲ್ಲವನ್ನು ಕೂಡ ಪೂರ್ಣಗೊಳಿಸಬೇಕಾಗತ್ತೆ. ಯಾಕೆಂದ್ರೆ ಮಳೆ ಒಂದು ದೊಡ್ಡ ಅಡೆತಡೆಯನ್ನು ಕೂಡ ತಗೊಂಡ್ಬರ್ಬೋದು. ಮಳೆ ಬಂದು ನೀರು ಎಂದು ತುಂಬುತ್ತಾ ಹೋದ್ರೆ 10 ಅಡಿಗಿಂತ ದೊಡ್ಡ ಆಳದಲ್ಲಿ ಕಾರ್ಯಕ್ಕೆ ಒಂದು ದೊಡ್ಡ ಮುಜುಗರ ಕೂಡ ಆಗುತ್ತೆ SIT ಅಧಿಕಾರಿಗಳಿಗೆ. ಒಂದು ವೇಳೆ ಹಿಂದೆ ಯಾವುದಾದ್ರೂ ಒಂದು ಶವಾವಶೇಷ ಸಿಕ್ಕರೆ ರಾತ್ರಿ ಹೊತ್ತಿನಲ್ಲೇ ತನಿಖಾ ಪ್ರಕ್ರಿಯೆ ಕೂಡ ಬಹಳ ಜಟಿಲವಾಗಬಹುದು. ರಾತ್ರಿ ಹೊತ್ತಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದರ ಜೊತೆಗೇನಂತಂದ್ರೆ ಆಳದಲ್ಲಿ ತರುವ ಡೇಟಾ ಸ್ಪಷ್ಟವಿಲ್ಲ. ಡ್ರೋನ್ ಉಪಕರಣಗಳಿಂದ ತೆಗೆದ GPR ವರದಿಯ ಪ್ರಾಥಮಿಕ ಮಾಹಿತಿ ಏನಿದೆ ಅಲ್ಲ, ಅದು ಸರಿಯಾದ ಆಳವನ್ನು ತೋರಿಸ್ತಾ ಇಲ್ಲ. ಆ 6-7 ಅಡಿಗಳು ಕೂಡ ಮಾತ್ರ ಸ್ಕ್ಯಾನ್ ಆಗ್ಬೋದು GPR ಕಡೆಯಿಂದ. 10 ಅಡಿಗಿಂತ ಹೆಚ್ಚಾಗಿ ನೀವು GPR ಸ್ಕ್ಯಾನ್ನ ಮಾಡಲಿಕ್ಕೆ ಆಗೋಲ್ಲ. ಈಗಾಗಲೇ 10 ಅಡಿಗಳಿಗಿಂತ ಹೆಚ್ಚನ್ನು ಇವಾಗ ತೋಡಲಾಗಿದೆ. ಹೀಗಾಗಿ ಆ ಜಾಗದಲ್ಲಿ GPR ಉಪಕರಣ ಬಳಸುವ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. 10 ಅಡಿಯನ್ನು ತೋಡ್ಬಿಟ್ಟು ಆಮೇಲೆ GPR ಯಂತ್ರಗಳನ್ನ ಬಳಸಿದ್ರೆ ಅವಾಗ ಇನ್ನ ಅವ್ರಿಗೆ ಒಳಗೇನಿದೆ ಅನ್ನೋ ಮಾಹಿತಿ ಕೂಡ ಸಿಗುತ್ತೆ. ಇಲ್ಲಾಂದ್ರೆ ಅಗಿತಾನೇ ಬೇಕಾಗುತ್ತೆ. ಅಗದು ಬಿಟ್ಟು ಆಮೇಲೆ ಮಳೆ ನೀರನ್ನು ಸೇರ್ಕೊಂಡ್ರೆ ತುಂಬಾ ಕಷ್ಟಕ್ಕೆ ಅಧಿಕಾರಿಗಳು ಸಿಕ್ಕಾಕೋತಾರೆ.
ಇಡೀ ಶೋಧ ಕಾರ್ಯ ಈಗ ಸಮಯದ ವಿರುದ್ಧ ಓಟವನ್ನು ನಡೆಸ್ತಿದೆ ಅಂತ ಹೇಳಬೇಕು. ಒಂದು ವೇಳೆ ದೂರುದಾರ ಹೇಳಿದಂತೆ ಅಸ್ಥಿ ಪಂಜರ ಸಿಕ್ಕರೆ ಇದು ಕರ್ನಾಟಕದ ಇತಿಹಾಸದಲ್ಲೇ ತುಂಬಾ ಒಂದು ಮುಖ್ಯ ಘಟನೆ ಆಗುತ್ತೆ. ಇದು ಕೇವಲ ಶೋಧವಲ್ಲ, ಇದು ಸತ್ಯಕ್ಕೆ ಹೊತ್ತಿ ಉರಿಯುವ ಹಾದಿ ಅಂತ ಕೂಡ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ. 15 ದಿನಗಳ ನಿಟ್ಟಿನಲ್ಲಿ ನಡೀತಿರುವ ಈ ಕಾರ್ಯದ ಹಿಂದಿನ ಹಂತ ಬಹುಶಃ ತೀರ್ಮಾನಾತ್ಮಕ ಅಂತ ಹೇಳಬೇಕು. ಇದು ಕೊನೆ ಕೊನೆ ಸ್ಪಾಟ್ಗಳು. ಜನ ಕೂಡ ಹೇಳ್ತಿರೋ ಹಾಗೆ, ತುಂಬಾ ಜನ ಮಾತಾಡ್ತಿರೋ ಹಾಗೆ 30 ಸ್ಪಾಟ್ಗಳಷ್ಟು ಕೂಡ ಅನಾಮಿಕ ವ್ಯಕ್ತಿ ಕೊಡ್ಬೋದಂತೆ. ಇವಾಗ ಆಗ್ಲೇ 13ರಿಂದ 14 ಸ್ಪಾಟ್ನ ಅವನಾಗ್ಲೇ ತೋರಿಸಿದ್ದಾನೆ. ಮಣ್ಣಿನಡಿಯಲ್ಲಿ ದಡಾರನೆ ಸಿಗುವ ಅವಶೇಷಗಳು ವರ್ಷಾನುಗಟ್ಟಲೆ ಸತ್ಯವನ್ನು ಮರೆಮಾಚುವ ಮುಖವನ್ನು ಕೂಡ ಬಿಚ್ಚಿಡ್ಬೋದು. ಅಂತಿಮ ಘಟ್ಟ ಪ್ರಾರಂಭವಾಗಿದೆ. ಮಳೆ ಮತ್ತು ಜಾಸ್ತಿ ಸುರಿಯುವ ಮುನ್ನ ಶೋಧ ಕಾರ್ಯ ಮುಕ್ತಾಯಗೊಳ್ಳಬೇಕಾಗಿದೆ. ಇಲ್ಲವೇ ಇಡೀ ಪ್ರದೇಶ ಮತ್ತೆ ಮಣ್ಣಿನಲ್ಲಿ ಮುಚ್ಚಿಕೊಳ್ಬೋದು. ಇದನ್ನೇಳಿ ನಾನು ಮಾತನ್ನ ಮುಗಿಸಿ, ಶೋಧ ಕಾರ್ಯದ ಮುಂದಿನ ಘಟ್ಟದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ ಎಂಬುದಾಗಿ ನೀವು ಕೂಡ ನಮ್ಮ ಚಾನೆಲ್ನ ಚಂದದಾರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಥ್ರಿಲ್ಲಿಂಗ್ ರಿಯಲ್ ಲೈಫ್ ಸ್ಟೋರಿಗಳ ಅಪ್ಡೇಟ್ ನಿಮಗೆ ಕಂಟಿನ್ಯೂಸ್ ಸಿಗ್ತಾ ಇರುತ್ತೆ. ನ್ಯೂಸ್ ಚಾನಲ್ ಹೋದರೆ ನೀವೇನಾಗುತ್ತೆ, ತುಂಬ ಅದನ್ನೇ ತೋರಿಸಿ ತೋರಿಸಿ ಹೆಡ್ಲೈನ್ಸ್ನೇ ತೋರಿಸಿ ನಿಮಗೆ ತಲೆನೋವು ಮಾಡಿಬಿಡ್ತಾರೆ. ಆದರೆ ನಮ್ಮ ಚಾನಲ್ ಅದನ್ನು ಮಾಡಲ್ಲ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಗಂಟೆನ ಒತ್ತಿ ಸಬ್ಸ್ಕ್ರೈಬ್ ಆದಮೇಲೆ ನಿಮಗೆ ಕಂಟಿನ್ಯೂಸ್ ಆಗಿ ನಮ್ಮ ಚಾನಲ್ನ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಹಾಗೂ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸ್ತು, ಧರ್ಮಸ್ಥಳದಲ್ಲಿ ಉತ್ಖನನ ನಡೀತಾ ಇರೋದು, ಅನಾಮಿಕ ವ್ಯಕ್ತಿಗಳು ಹೇಳ್ತಿರೋದು ಎಲ್ಲ ಸತ್ಯ ಆಗುತ್ತಾ ಸುಳ್ಳಾಗುತ್ತಾ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.